ಕರ್ ಸ್ವಯಂನನ್ನ ಸ್ವಯಂ ಪರಿವರ್ತನೆ ಮಾಡಿಕೊಂಡು ವಿಶ್ವಕ್ಕೆ ಆಧಾರ ಮೂರ್ತ ಬನನೆ ವಾಲೆ ಶ್ರೇಷ್ಠ ಪದಕ್ಕೆ ಅಧಿಕಾರಿ ಭವ. ಸ್ವಯಂನನ್ನ ಸತ್ಯ ಸ್ವರೂಪ ಅಂತ ತಿಳಿದುಕೊಂಡು ಪರಿವರ್ತನೆ ಮಾಡಿರಿ. ವಿಶ್ವದ ಆಧಾರ ಮೂರ್ತರು ಆಗುವಂಥವರು ವಿಶ್ವದ ಆಧಾರ ಮೂರ್ತ ಆಗುವಂಥವರು ಶ್ರೇಷ್ಠ ಪದವಿಗೆ ಅಧಿಕಾರಿಗಳು ಆಗಿರಿ. ನಾವು ಮಕ್ಕಳು ಯಾರಂತ ಹೇಳ್ತಾರೆ ಬಾಬಾ? ಇಡೀ ವಿಶ್ವದ ಆಧಾರ ಮೂರ್ತ ಆಗುವಂಥವರು ಶ್ರೇಷ್ಠ ಪದವಿಗೆ ಅಧಿಕಾರಿಗಳು ಆಗಿರಿ. ವಿವರಣೆ: ಶ್ರೇಷ್ಠ ಪದ ಪಾನೆ ಕೆ ಲಿಯೇ बाप दादा की यही शिक्षा है कि बच्चे स्वयं को बदलो. ಬಾಬರವರ ಆಜ್ಞೆ ಮಕ್ಕಳಿಗೆ ಏನು ಅಂತಂದರೆ, ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಬಾಬಾ ಕೊಡುವಂತಹ ಶಿಕ್ಷಣ ಅಂತಂದರೆ ಮಕ್ಕಳೇ ಸ್ವಯಂನನ್ನು ಪರಿವರ್ತನೆ ಮಾಡಿಕೊಳ್ಳಿರಿ, ಸ್ವಯಂ ಬದಲಾಗ್ರಿ ಅಂತ ಹೇಳ್ತಾರೆ ಬಾಬಾ. ಸ್ವಯಂ ಕೋ ಬದಲ್ನೆ ಕೆ ಬಜಾಯ್ ಪರಿಸ್ಥಿತಿ ಕೋ ವ ಅನ್ಯ ಆತ್ಮಾವೋಂ ಕೋ ಬದಲ್ನೆ ಕಾ ಸೋಚತೆ ಕೋ. ನಾವು ಸ್ವಯಂ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳಾರ್ದೇ ಪರಿಸ್ಥಿತಿಗಳನ್ನು ಅಥವಾ ಅನ್ಯ ಆತ್ಮಗಳನ್ನು ಪರಿವರ್ತನೆ ಮಾಡೋದಕ್ಕಾಗಿ ವಿಚಾರ ಮಾಡ್ತೀವಿ. ಯಾ ಆತಾ ಹೈ ಕಿ ಯಹ ಸ್ಯಾಲ್ವೇಷನ್ ಮಿಲೆ, ಸಹಯೋಗ ವ ಸಹಾರ ಮಿಲೆ ತೋ ಪರಿವರ್ತಿತ ಕೋ. ಅದಕ್ಕೆ ಬಾಬಾ ಹೇಳ್ತಾರೆ, ಸಹಯೋಗ ಮತ್ತು ಆಸರೆ ಸಿಕ್ತು ಅಂತಂದರೆ ಪರಿವರ್ತಿತ ಆಗ್ತೇವೆ. ಇದೇ ರೀತಿ ಯಾವುದೇ ಆಧಾರದ ಮೇಲೆ ಪರಿವರ್ತನೆ ಆಗುವಂಥವರು ಪ್ರಾರಬ್ಧ ಭಿ ಪ್ರಾರಬ್ಧ ಭಿ ಆಧಾರ ಪರ್ ಹಿ रहेगी, क्योंकि जितनों का आधार लेंगे उतना जमा का खाता शेयर्स में बंट जाएगा. ಬಾಬಾ ಹೇಳ್ತಾರೆ, ಈಗ ನಾವು ಪ್ರಾರಬ್ಧ ತಗೊಳ್ತೀವಿ. ಪ್ರಾರಬ್ಧ ತಗೊಳ್ಬೇಕು ಅಂದರೆ ಯಾರನ್ನಾದರೂ ಆಧಾರ ಮಾಡ್ಕೊಂಡು, ಎಷ್ಟು ಆಧಾರ ಮಾಡ್ಕೊಂಡಿದ್ದೀವಿ ಅವ್ರಿಗೆ ಏನು ಮಾಡಬೇಕಾಗ್ತದೆ ರೀ? ಏನು ಮಾಡಬೇಕಾಗ್ತದೆ ರೀ? ನಮ್ಮ ಪಾಲಿನಲ್ಲಿ ಅವರಿಗೆ ಶೇರ್ ಮಾಡಬೇಕಾಗ್ತದೆ, ಹಂಚಬೇಕಾಗ್ತದೆ. ನೀವು ಒಬ್ಬರೇ ಮಾಡಿರಿ ಅಂದರೆ ಏನಾಗ್ತದೆ? ನಿಮಗೆ ಸಿಗ್ತದೆ. ಬೇರೆಯವ್ರನ್ನ ಆಧಾರ ಇಟ್ಕೊಂಡು ಮಾಡಿರಿ ಅಂತಂದರೆ ಅವರಿಗೂ ಶೇರ್ ಮಾಡಬೇಕಾಗ್ತದೆ. ಬಾಬಾ ಹೇಳ್ತಾರೆ, जितनों का आधार लेंगे उतना जमा का खाता शेयर्स में बंट जाएगा. इसलिए सदा लक्ष्य रखो कि स्वयं को परिवर्तन होना है. ಆದ್ದರಿಂದ ಸದಾ ಲಕ್ಷ್ಯ ಇಟ್ಟುಕೊಳ್ರಿ, ಸ್ವಯಂ ನಾನು ಪರಿವರ್ತನೆ ಆಗಲೇಬೇಕು.
ಮೈ ಸ್ವಯಂ ವಿಶ್ವ ಕಾ ಆಧಾರ ಮೂರ್ತ ಹೂಂ. ಸದಾ ನೆನಪಿರಲಿ, ನಾನು ವಿಶ್ವದ ಆಧಾರ ಮೂರ್ತ ಆಗಿದ್ದೇನೆ. ಆದ್ದರಿಂದ ನೆನಪಿರಲಿ, ನಾನು ಸ್ವಯಂ ವಿಶ್ವದ ಆಧಾರ ಮೂರ್ತ ಆಗಿದ್ದೇನೆ. ಓಂ ಶಾಂತಿ. ಸ್ಲೋಗನ್ ಇದೆ, ಸಂಗಠನ ಮೇ ಉಮಂಗ್ ಉತ್ಸಾಹ और श्रेष्ठ संकल्प से सफलता हुई पड़ी है. ಸಂಘಟನೆಯಲ್ಲಿ ಉಮಂಗ್ ಉತ್ಸಾಹ ಮತ್ತು ಶ್ರೇಷ್ಠ ಸಂಕಲ್ಪದಿಂದ ಶ್ರೇಷ್ಠ ಸಂಕಲ್ಪದಿಂದ ಸಫಲತೆ ಆಗಿಬಿಟ್ಟದೆ. ಅವ್ಯಕ್ತ ಇಶಾರೆ ಆಗಿದೆ, ಅಶರೀರಿ ವ ವಿದೇಹಿ ಸ್ಥಿತಿ ಕಾ ಅಭ್ಯಾಸ ಬಡಾओ. ಅಶರೀರಿ ಮತ್ತು ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ಹೆಚ್ಚಿಸಿರಿ. जैसे कोई कमजोर होता है तो उनको शक्ति भरने के लिए ಗ್ಲೂಕೋಸ್ ಚढ़ाते हैं. ಯಾರು ಅಶಕ್ತ ಆಗಿರ್ತಾರೆ ಅವ್ರಿಗೆ ಶಕ್ತಿ ತುಂಬೋದಕ್ಕಾಗಿ ಏನು ಮಾಡ್ತಾರೆ? ಗ್ಲೂಕೋಸನ್ನು ಹಾಕ್ತಾರೆ. ऐसे जब अपने को शरीर से परे अशरीर आत्मा समझते हो तो यह साक्षीपन की अवस्था शक्ति भरने का काम करती है. ಹಾಗೇನೆ ನಾವು ಕೂಡ ಈ ದೇಹದಿಂದ ಭಿನ್ನ ಅಶರೀರಿ ಅಂತ ಯಾವಾಗ ತಿಳ್ಕೊಳ್ತೀವಿ, ಆಗ ಸಾಕ್ಷಿಪನದ ಸ್ಥಿತಿಯ ಅವಸ್ಥೆ ಶಕ್ತಿಯೇ ತುಂಬುವಂತಹ ಕಾರ್ಯವನ್ನು ಮಾಡ್ತದೆ. ನಮ್ಮ ಸ್ಥಿತಿ ಸಾಕ್ಷಿಪನ ಇದ್ದಾಗ ಏನಾಗ್ತದೆ ರೀ? ಆ ಶಕ್ತಿ ತುಂಬಿಕೊಳ್ಳುವಂಥ ಕಾರ್ಯವನ್ನು ಮಾಡ್ತದೆ. ಅಲ್ಲಿ ಅಶಕ್ತತೆ ಎಲ್ಲಿರ್ತದೋ ಅಲ್ಲಿ ಸಲೈನ್ ಹಚ್ಚುತ್ತಾರೆ. ಅಲ್ಲಿ ಇಲ್ಲಿ ಅಶಕ್ತತೆ ಇದ್ದಾಗ ದೇಹದಿಂದ ಭಿನ್ನ ಆಗಿದ್ದೀವಿ. ಈ ದೇಹ ಅಂದಾಗ ಅನೇಕ ರೂಪದ ಬಂಧನಗಳು, ಚಿಂತೆಗಳು, ಜವಾಬ್ದಾರಿಗಳು ಎಲ್ಲ ಭಾರದ ಅನುಭವ ಮಾಡ್ತೀವಿ. ಈ ದೇಹದಿಂದ ಭಿನ್ನ ನಾನು ಪಾಯಿಂಟ್ ಆಫ್ ಲೈಟ್ ಇದ್ದೇನೆ ಅನ್ನುವಂಥ ಸ್ಮೃತಿಯ ಸ್ಥಿತಿಯಲ್ಲಿ ಇದ್ದೀವಿ ಅಂತಂದರೆ ಅಲ್ಲಿ ತನ್ನಿಂತಾನೇ ಏನಾಗ್ತದೆ ರೀ? ಹಗುರ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಶಕ್ತಿ ಭರ್ನೆ ಕಾ ಕಾಮ್ ಕರ್ತಿ ಹೈ और जितना समय साक्षी अवस्था की स्थिति रहती उतना ही बाप साथी भी याद रहता, अर्थात साथ रहता है. ಅದಕ್ಕೆ ಬಾಬಾ ಹೇಳ್ತಾರೆ, ಎಷ್ಟು ಸಮಯ ಸಾಕ್ಷಿ ಅವಸ್ಥೆಯಲ್ಲಿ ಸ್ಥಿತ ಆಗ್ತಿರೋ ಅಷ್ಟೇ ತಂದೆ ಸಾಥಿನೂ ಕೂಡ ಮದದ್ ಮಾಡಬೇಕು. ಅದಕ್ಕೆ ಅರ್ಥಾತ್ ಸಾಥ್ ರಹತಾ ಹೈ, ಸದಾ ತಂದೆ ನಮ್ಮ ಜೊತೆಗಿರ್ತಾರೆ. ಓಂ ಶಾಂತಿ. सत्यता और पवित्रता की शक्ति को स्वरूप में लाते बालक और मालिकपन का बैलेंस रखो. ಸತ್ಯತೆ ಮತ್ತು ಪವಿತ್ರತೆಯ ಶಕ್ತಿಯನ್ನು ಶಕ್ತಿ ಸ್ವರೂಪದಲ್ಲಿ ತರುವಂಥವರು ಬಾಲಕ ಹಾಗೂ ಮಾಲೀಕಪನದ ಬ್ಯಾಲೆನ್ಸ್.